ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನವರಾತ್ರಿ ಹಬ್ಬದ ಹತ್ತನೇ ದಿನ. ಇವತ್ತು ಕಂಡಾ ಪೂಜೆ ಮತ್ತು ಆಯುಧ ಪೂಜೆನೂ ಅಂತೇಳಿ ಕರೀತಾರೆ. ಇವತ್ತು ನಮ್ಮ ಗುಡಿಯಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ಇರ್ತವೆ, ಪೂಜೆಗಳು ಇರ್ತವೆ. ಅದಕ್ಕೋಸ್ಕರ ನಾವು ಬೇಗ ಬೇಗ ಮನೆಯನ್ನೆಲ್ಲ ಮನೆಯಲ್ಲಿ ಎಲ್ಲ ತ ಪೂಜೆ ಮಾಡಿಬಿಟ್ಟು ಧೂಪ ಗೀಪ ಎಲ್ಲ ಹಾಕಿಬಿಟ್ಟು ನಾವು ಕೂಡ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಯಾಕಂದರೆ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಅನ್ನ ಪ್ರಸಾದ ಸೇವೆನೂ ಐತಿ ಇವತ್ತು. ಪ್ರಸಾದವನ್ನು ಸ್ವೀಕರಿಸೋದಕ್ಕೆ ಎಲ್ಲರೂ ಭಕ್ತಾದಿಗಳು ಬರ್ತಾರೆ. ಹಾಗೆ ಪುರಾಣ ಮಂಗಲವಾಗೋ ದಿನ ಇವತ್ತು. ಹಾಗಾಗಿ ನಮ್ಗೆ ಗುಡೀಲಿ ತುಂಬಾ ಕೆಲಸ ಇರುತ್ತೆ. ಯಾಕಂದ್ರೆ ಉಡಿ ತುಂಬೋರು ಬರ್ತಾರೆ, ಉಡಿ ತುಂಬೋಕೆ ಕೊಡ್ತಾರೆ, ಅವನ್ನೆಲ್ಲ ಇಟ್ಟು ಅವರಿಗೆ ಮಂಗಳಾರತಿ ಮಾಡಿಕೊಡ್ಬೇಕು. ಮತ್ತು ಕಾಯಿ ತಂದಿರ್ತಾರೆ, ಕಾಯಿ ಒಡೆದು ಕೊಡಬೇಕು. ನೈವೇದ್ಯ ತಂದಿರ್ತಾರೆ, ನೈವೇದ್ಯನೂ ತಕ್ಕೋಬೇಕು. ಇಷ್ಟೆಲ್ಲ ಕಾರ್ಯ ಕೆಲಸಗಳು ಇರ್ತಾವೆ. ಅದಕ್ಕಾಗಿ ಬೇಗ ಹೋಗಬೇಕಿತ್ತು. ನಾವು ಕೂಡ ಮನೆಯಲ್ಲಿ ಕೂಡ ಮತ್ತೆ ಪೂಜೆ ಮಾಡಬೇಕಲ್ವ. ಮನೆಯಲ್ಲಿ ಪೂಜೆ ಮಾಡಿ ಬನ್ನಿ ಗಿಡಕ್ಕೆ ಹೋಗಿ ಬಂದು ನಮಗೂ ಕೂಡ ಬೇಗ ಎದ್ದಿದ್ವಿ. ಬೇಗ ಎದ್ರೂ ಕೂಡ ದಿವಸ ಬೆಳೆ ಬೆಳಗ್ಗೆ ಬೇಗನೆ ಎದ್ದೇಳ್ತಿದ್ವಿ. ಈ ರೀತಿ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಹಾಗೆ ಮಿಷನ್ ಪೂಜೆ ಮಾಡಿದ್ವಿ. ಅಂಗಡಿನಲ್ಲಿ ಅಂಗಡಿನಲ್ಲಿ ಪೂಜೆ ಮಾಡಿ ಮಿಷನ್ ಪೂಜೆನೂ ಆಯುಧ ಪೂಜೆ ಅಂತಾರಲ್ಲ, ನಾವು ಮತ್ತು ಮಿಷನ್ ಪೂಜೆ ಮಾಡಲೇಬೇಕು. ಮಾಡಿದ್ವಿ, ಮಿಷನ್ ಪೂಜೆ ಮಾಡಿದ್ವಿ, ವಾಹನಗಳ ಪೂಜೆ ಮಾಡಿದ್ವಿ. ನಾವು ಏನು ಕೆಲಸ ಮಾಡ್ತಿದ್ವಿ ಅದ್ರದ್ದು ಏನಾದರೂ ಸಾಮಾನು ಇದ್ವು ಅಂದರೆ ಅವನ್ನ ಇಟ್ಟು ಪೂಜೆ ಮಾಡಲೇಬೇಕು ಆಯುಧ ಪೂಜೆ ದಿವಸ. ಹಾಗಾಗಿ ನಾವು ಮಿಷನ್ ಪೂಜೆ ಎಲ್ಲ ಮನೆಯಲ್ಲಿ ಮುಗಿಸ್ಕೊಂಡು ಟಿಫಿನ್ ಏನು ಮಾಡಲಿಲ್ಲ ಮಾಡಲಿಲ್ಲ ಉಪವಾಸನೇ ಇದ್ವಿ. ಟೀ ಒಂದು ಕುಡ್ದಿದ್ವಿ. ಟೀ ಒಂದು ಕುಡಿದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ ನೋಡ್ರಿ, ದೇವಸ್ಥಾನಕ್ಕೆ ಹೊರಟಿದ್ವಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಮುಂದಿನ ವಿಡಿಯೋ ದೇವಸ್ಥಾನದಲ್ಲಿರೋ ಪೂಜೆಗಳನ್ನು ಬಿಟ್ಟಿದ್ದೀನಿ, ಅದನ್ನು ಸ್ವಲ್ಪ ಸ್ಕಿಪ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂದರೆ ದೇವಸ್ಥಾನದಲ್ಲಿರೋ ವೀಡಿಯೋಸ್ನೆಲ್ಲ ನಿಮಗೆ ಗೊತ್ತಾಗುತ್ತೆ, ನೋಡಬಹುದು. ಸ್ಕಿಪ್ ಮಾಡಬೇಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ. ಟೀ ಒಂದು ಕುಡಿದ್ಬಿಟ್ಟು ಏನು ಟಿಫಿನ್ ಮಾಡ್ದೇ ನಾವು ದೇವಸ್ಥಾನಕ್ಕೆ ಹೊರಟೋದ್ವಿ. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂದಾಗ ಅಮ್ಮನ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಅಮ್ಮನ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈ ಅಲಂಕಾರ ನಮ್ಮ ಅಪ್ಪ ಮತ್ತು ನಮ್ಮ ಮನೆಯವ್ರು ಸೇರಿ ಮಾಡಿರ್ತಾರೆ. ಅಲ್ಲಿರೋರು ಸ್ವಲ್ಪ ಸಹಾಯ ಮಾಡಿರ್ತಾರೆ. ಇಷ್ಟೊಂದು ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ಇವತ್ತು ಆದಿಶಕ್ತಿ, ಆದಿ ಪರಾಶಕ್ತಿ ಅಂತಲೇ ಹೇಳ್ಬೋದು. ಅದೇ ಅವತಾರ ಇವತ್ತು ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ನಿಂತಿರುವಂಥ ಒಂದು ಅವತಾರ ಆದಿಶಕ್ತಿನೇ ಅಂತ ಹೇಳ್ಬೋದು. ಇವತ್ತು ಪುರಾಣ ಮಂಗಲವಾಗೋ ದಿನ. ರಾತ್ರಿ ಹೊತ್ತು ಓದಂಗಿಲ್ಲ, ಬೆಳಗ್ಗೆನೇ ಪುರಾಣನ ಓದ್ಬಿಟ್ಟು ಮಂಗಲವನ್ನು ಹಾಡ್ತಾರೆ. ಅವತ್ತು ಅದ್ರ ವಿಡಿಯೋ ಇದು ನೋಡಿ. ದೇವಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನಾವು ಗರ್ಭಗುಡಿಯಲ್ಲಿ ಇರೋ ಎಲ್ಲ ಪೂರ್ತಿ ಅಂದರೆ ಅಮ್ಮನವರ ಪೂರ್ತಿಯಾಗಿ ವಿಡಿಯೋನ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಬೇರೆಯವ್ರು ಯಾರಾದರೂ ಆಗಿದ್ದರೆ ಸ್ವಲ್ಪನೇ ಬರ್ತೈತಿ, ಯಾಕಂದರೆ ನಾವು ಅಲ್ಲೇ ಒಳಗಡೆ ಇರೋದ್ರಿಂದ ಅಮ್ಮನ ಅಲಂಕಾರನ ಪೂರ್ತಿಯಾಗಿ ತುಂಬ ಹತ್ತಿರದಿಂದ ವಿಡಿಯೋ ಮಾಡಿದ್ದೀನಿ. ನೋಡ್ಬೋದು ಅಮ್ಮನ ಅಲಂಕಾರ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಸಿಂಹದ ಮೇಲೆ ಕೂತಿರುವಂಥ ಒಂದು ಅಮ್ಮನವರು, ಸಿಂಹವಾಹಿನಿನೂ ಅಂತಾರ, ಆದಿಶಕ್ತಿನೂ ಅಂತಾರ, ಮತ್ತು ಆದಿ ಪರಮೇಶ್ವರಿನೂ ಅಂತಾರ, ನಾನಾ ಹೆಸರುಗಳಿಂದ ಕರೀತಾರ ದೇವಿನ. ನಾವು ಇದರ ಈ ದೇವಿಯ ಹೆಸರು ಮೂಲತಃ ಈ ತಾಯಿ ಹೆಸರು ಬಂದ್ಬಿಟ್ಟು ಚೌಡೇಶ್ವರಿ ಅಂತೇಳಿ, ಚೌಡಮ್ಮನ ಗುಡಿ ಅಂತ ಹೇಳ್ತಾರೆ. ನಾವು ಸಣ್ಣವರಿರಲಿಂದನೂ ನೋಡಿದ್ದೀವಿ ಅಲ್ವಾ, ಈ ಗುಡಿಗೆ ಕಲ್ಗುಡಿ ಕಲ್ಗುಡಿ ಅಂತೇಳಿ ಕರೀತಾರೆ. ಯಾಕಂದ್ರೆ ಇದು ಮೊದಲಾಶಿಂದ ಏನು ಕಲ್ಲಲ್ಲಿತ್ತು ಗೊತ್ತಿಲ್ಲ ನಮಗಂತೂ, ಕಲ್ಗುಡಿ ಅಂತಲೇ ಕರೀತಾರೆ. ಆದರೆ ನಾವು ಬಂದಮೇಲೆ ಇದು ಚೌಡೇಶ್ವರಿ ಗುಡಿ, ಚೌಡೇಶ್ವರಿ ಅಂತ ಕೊಡ್ತಿದ್ರು. ಮಸ್ಕಿ ಕಲ್ಗುಡಿ ಕ್ಷೇತ್ರ ಚೌಡಮ್ಮನ ಗುಡಿ ಅಂತೇಳಿ ಕರೀತಾರೆ ನೋಡ್ರಿ. ನೋಡಿ ನಾವು ನೈವೇದ್ಯನ ಹೆಂಗೆ ತಗೊಂಡಿವಿ, ಒಂದ್ರದಾಗ ಅನ್ನ ಮತ್ತು ಸೀರಾ, ಹುಗ್ಗಿ, ಪಲ್ಯ ಈ ರೀತಿಯಾಗಿ ನೈವೇದ್ಯ ತಂದಿರ್ತಾರೆ. ಎಲ್ಲದನ್ನು ಬೇರೆ ಬೇರೆ ಮಾಡಿ ನೈವೇದ್ಯ ಮಾಡಿ ತಗೊಂಡು ಇಲ್ಲಿ ಕಾಯಿಗಳನ್ನು ಹೊಡಿತೀವಿ. ಕಾಯಿ ಒಂದು ಸ ಒಂದು ಏನಿಲ್ಲ ಅಂದರೂ ಒಂದು ಎರಡು ಮೂರು ಚೀಲ ಕಾಯಿನ ಹೊಡೆದಿದ್ದೀನಿ, ಅಷ್ಟು ಕಾಯಿ ಹೊಡೆದಿದ್ದೀನಿ. ನಾವು ಒಳಗಡೆ ಎಂಟೂವರೆಗೆ ಹೋಗಿ ಕೂತಿದ್ದೀವಿ. ಎಂಟೂವರೆಗೆ ಹೋಗಿ ಕೂತೋರು ಮೂರು ಗಂಟೆಗೆ ಎದ್ದಿದ್ದೀನಿ. ನಾನಂತೂ ಕಾಯಿ ಒಡೆಯಕ್ಕೆ ಕುಂತಕ್ಕಿ ಮೂರು ಗಂಟೆಗೆ ಎದ್ದಿದ್ದೀನಿ. ಅಷ್ಟೊಂದು ಜನ ಕಾಯಿ ಹೊಡೆದಿದ್ದೆ ಹೊಡೆದಿದ್ದು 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 ಹೊಡೆದು ಪುರ್ಸೊತ್ತಿಗಿಲ್ಲ. ಅಷ್ಟು ಕಾಯಿಗಳು ಬಂದವ, ಅಷ್ಟು ಜನರು ಬಂದಾರ, ಎಲ್ಲರೂ ಕಾಯಿ ತೊಗೊಂಬರ್ತಾರ. ಕಾಯಿ ಹೊಡೆದು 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 ಸಾಕಾಗೋಯ್ತು. ನಾನಂತರೂ ಎಂಟೂವರೆಗೆ ಒಳಗೆ ಬಂದಾಕಿ ಹೊರಗೆ ಎದ್ದೋಗಿದ್ದು ಅಂದರೆ ಊಟಕ್ಕೆ ಮೂರು ಗಂಟೆಗೆ, ಪ್ರಸಾದ ಸ್ವೀಕರ್ಸೋಕೆ ಮೂರು ಗಂಟೆಗೆ ಹೋಗಿದ್ದೀನಿ ನೋಡ್ರಿ. ಹೊರಗಡೆ ಬೆಳಕು ಹೆಂಗಿದೆಯೋ ಅಂತಲೂ ಕೂಡ ನಾನು ನೋಡಿಲ್ಲ, ಅಷ್ಟೊಂದು ಗುಡಿ ಗಲಾಟೆ ಇತ್ತು. ಫ್ರೀ ಆಗಿದ್ದೆ ಮೂರು ಗಂಟೆಗೆ, ಅವಾಗ ನಾವು ಊಟಕ್ಕೆ ಹೋಗಿವಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನೋಡಿ, ಹೊರಗಡೆ ಮುತ್ತೆ ಪುರಾಣ ಮಂಗಲವಾಯಿತು. ಈಗ ಓದಿ ಮಂಗಲ ಮಾಡಿದರು. ಈಗ ಮುತ್ತೈದರನ್ನ ಮಾಡಿದಾರೆ ನೋಡ್ರಿ. ಇಷ್ಟು ಜನ, ಇನ್ನೂ ಸಾಕಷ್ಟು ಮಹಿಳೆಯರು ಬರಬೇಕು. ಮುತ್ತೈದರನ್ನ ಮಾಡ್ತಾರೆ. ಐದು ಜನ ಮುತ್ತೈದರನ್ನ ಮಾಡಿಬಿಟ್ಟು ಪಲ್ಲಕ್ಕಿನೆಲ್ಲ ರೆಡಿ ಮಾಡಿಬಿಟ್ಟು ಪಲ್ಲಕ್ಕಿನ ತೊಗೊಂಡೋಗಿ ಪಾದಗಟ್ಟಿಗೆ ಹೋಗಿ ಪಲ್ಲಕ್ಕಿ ಸೇವೆ ಮಾಡಿಕೊಂಡು ಪಾದಗಟ್ಟಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡು ಗುಡಿಗೆ ಬಂದು ಮತ್ತೆ ಗುಡಿ ಸುತ್ತ ಎರಡು ರೌಂಡ್ ಹೊಡೆದು ಕಾಯಿ ಹೊಡೆದು ಮುತ್ತೈದರಿಗೆ ಪಾದ ಪೂಜೆ ಮಾಡಿಕೊಂಡು ಅವ್ರನ್ನ ಒಳಗೆ ಕರ್ಕೊಂಡು ಬಂದಿಟ್ಟು ಆಮೇಲೆ ನಂತರ ಈ ಪುರಾಣ ಮಂಗಳಾರತಿ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಈಗ ಮುತ್ತೈದರನ್ನ ಮಾಡಿದಾರೆ. ಆದರೆ ಸ್ವಲ್ಪ ಇನ್ನೂ ಟೈಮ್ ಇತ್ತು, ಅದಕ್ಕೆ ಹೋಗೋದಕ್ಕೆ ಸ್ವಲ್ಪ ಕರ್ಕೊಂಡು ಹೋಗೋದಕ್ಕೆ ಇನ್ನೂ ಟೈಮ್ ಐತಲ್ಲ ಅಂತೇಳಿ ಸ್ವಲ್ಪ ಹಾಗೆ ಬಿಟ್ಟಿದ್ರು. ಮುತ್ತೈದರಿಗೆ ಬಂದಂಥ ಮಹಿಳೆಯರು ಕೂಡ ಆರತಿಯನ್ನು ಬೆಳಗಿ ಅವ್ರ ಆಶೀರ್ ಆಶೀರ್ವಾದ ತೊಗೊಳಕತ್ತಿದ್ರು. ಇಲ್ಲಿ ನೋಡಿ ಉಡಿ ಸಾಮಾನ, ನನ್ನ ಮಗಳು ಉಡಿ ಸಾಮಾನನ ಹಿಡಾಕತ್ತಾಳ. ಹೀಗೆ ಪ್ರತಿಯೊಬ್ಬರು ಒಂದು ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಕೂತಿದ್ದೀವಿ. ತುಂಬಾ ಗಲಾಟೆ ಇತ್ತು ದೇವಸ್ಥಾನ ಅಂತೂ. ಇಲ್ಲಿ ಮೂರು ಗರ್ಭ ಬಾಗಿಲು ಇದಾವ. ಗರ್ಭಗುಡಿಗೆ ಮೂರು ಬಾಗಿಲುಗಳನ್ನು ಇಟ್ಟಿದ್ದಾರೆ. ಮೂರು ಬಾಗಿಲಿಗೂ ಎರಡೆರಡು ಎರಡೆರಡು ದೇವರನ್ನ ಇದಾವ. ಹಿಂಗಾಗಿ ಸ್ವಲ್ಪ ಗಲಾಟೆ. ಇದು ಪೀಠ, ಇದು ಅಂಬಾ ಪೀಠ ಅಂತೇಳಿ ಕರೀತಾರ. ಮಾಲೆದಾರಿಗಳು ತಾವು ಪೂಜೆ ಮಾಡೋದಕ್ಕೆ ಈ ಪೀಠವನ್ನ ಹಾಕೊಂಡಿರ್ತಾರ. ಇಲ್ಲಿ ನೋಡಿ ಐದು ಜನ ಮುತ್ತೈದರನ್ನ ಮಾಡಿರ್ತಾರ.
ಪ್ರತಿಯೊಬ್ಬರು ಕೂಡ ಆರತಿ ಬೆಳಗಿ ನಮಸ್ಕಾರ ಮಾಡಿಬಿಟ್ಟು, ಅರ್ಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಬಿಟ್ಟು ಆರತಿ ಬೆಳಗ್ತಾರೆ. ಇಲ್ಲಿ ಬಂದಿರೋ ಗುಡಿಲ್ದೆ ಬಂದಿರೋ ಎಲ್ಲರೂ ಕೂಡ ಮಾಡ್ತಾರೆ. ನಾವು ಪುರಾಣದ ದಿವಸ ಈ ರೀತಿ ಐದು ಜನ ಮುತ್ತೈದೆಯರನ್ನು ಮಾಡಿ ನಾವು ಪಲ್ಲಕ್ಕಿ ಜೊತೆಗೆ ಎಲ್ಲರನ್ನು ಕರ್ಕೊಂಡು ಹೋಗ್ತೀವಿ. ಇದು ಒಂದು ಪೂಜೆ ನಮ್ಮಲ್ಲಿ ಮೊದಲಿನಿಂತ್ರನೂ ಬಂದೈತಿ. ಹೋದ ಸರ್ತಿನೇ ವಿಡಿಯೋ ಹಾಕಿದ್ದೆ ನಾನು ಈ ಪೂಜೆದ ಬಗ್ಗೆ, ನೋಡಿರ್ಬೋದು ನೀವು ಹೋದ ಸರ್ತಿ. ನೋಡಿಲ್ಲ ಅಂದರೆ ಹೋದ ಸರ್ತಿ ಸಂಪೂರ್ಣವಾಗಿ ವಿಡಿಯೋ ಹಾಕಿದ್ದೀನಿ, ಪ್ರತಿಯೊಂದು ವಿಡಿಯೋ ಹಾಕಿದ್ದೀನಿ ಹೋದ ವರ್ಷದ್ದು. ನಾನು ವಿಡಿಯೋದಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾಳೆ ಬನ್ನಿ ಹಬ್ಬ, ಬನ್ನಿದು ಬನ್ನಿ ಮರಕ್ಕೆ ಹೋಗ್ಬಿಟ್ಟು ಕೊನೆ ದಿನ ನಮ್ಮದು ಅದನ್ನು ಮುಗಿಸ್ಬಿಡ್ತೀವಿ. ಅದರ ವಿಡಿಯೋನು ನಾಳೆನೇ ಹಾಕ್ತೀನಿ, ದಯವಿಟ್ಟು ವಿಡಿಯೋನ ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ ಆ ತಾಯಿಯ ದರ್ಶನವನ್ನು ಮಾಡಲಿ ಅಂತೇಳಿ ನಾನು ಇಷ್ಟಪಡ್ತೀನಿ. ನಾ ಸಾಧ್ಯವಾದರೆ ಹತ್ತಿರ ಹತ್ತಿರ ಇರೋ ಊರಾಗಿದ್ದರೆ ಈ ಮಸ್ಕಿ ಸಮೀಪದಲ್ಲಿ ಇರೋರು ಎಲ್ಲರೂ ಕೂಡ ಈ ಮಸ್ಕಿ ಕ್ಷೇತ್ರಕ್ಕೆ ಬಂದು ತಾಯಿ ದರ್ಶನವನ್ನು ಮಾಡಿ.